ಈ ಎಂಪ್ಯಾನಲ್ಮೆಂಟ್ ಮಾಡೋದೇ ದೊಡ್ಡ ದಂಧೆ. ಮೊದಲು ಯಾರನ್ನ ಎಂಪ್ಯಾನಲ್ಮೆಂಟ್ ಮಾಡಬೇಕು, ಅದರಲ್ಲೇ ದೊಡ್ಡ ಪ್ರಮಾಣದ ದುಡ್ಡು ಎಕ್ಸ್ಚೇಂಜ್ ಆಕೈತಿ ಮಂತ್ರಿಗಳಿಗೆ ಮತ್ತೆ ಈ ನಿಗಮದ ಅಧ್ಯಕ್ಷರಿಗೆ. ನಾನು ಸದನದ ಗಮನ ಮತ್ತು ರಾಜ್ಯದ ಗಮನ ಈ ನಿಗಮಗಳ ವರ್ಕಿಂಗ್ ಹೆಂಗಿದೆ ಅದ್ರ ಬಗ್ಗೆ ನಿಮ್ಗೆ ತೊಗೊಂಬರಕ್ ವಿಚಾರ ಇಚ್ಛೆ ಪಡ್ತೇನೆ. ಮಾನ್ಯ ಅಧ್ಯಕ್ಷರೇ, ಈ ನಿಗಮಗಳಲ್ಲಿ ಅತಿ ಎಲ್ಲಾ ಕಡೆನೂ ನಿಗಮದಲ್ಲಿ ಇರೋದು ಒಂದು ಗಂಗಾ ಕಲ್ಯಾಣ ಯೋಜನೆ ಅಂತ. ಈ ಗಂಗಾ ಕಲ್ಯಾಣ ಯೋಜನೆ ಅಂತಂದ್ರ ಯಾರು ರೈತರು ಇರ್ತಾರ ಅವರಿಗೆ ಹೋಗಿ ಬೋರ್ವೆಲ್ ಹೊಡೆಯುವಂತ ಒಂದು ಯೋಜನೆ. ಇವತ್ತು ಯಾವ್ದ ನಿಗಮ ಇರ್ಲಿ ಅದರಲ್ಲಿ ಗಂಗಾ ಕಲ್ಯಾಣ ಯೋಜನೆ ತಗೊಂಬರ್ತಾರೆ ಈ ಅಧಿಕಾರಿಗಳು. ಆ ಇವತ್ತು ಯಾವ್ದು ಬೇಕಾದ ಆ ನಿ- ಆ ಸಮಾಜದಲ್ಲಿ ರೈತರ ಅದಾರ ಇಲ್ಲೋ ಅಂತಂದ್ರು ಕೂಡ ಆ ಯೋಜನೆಯನ್ನು ತೆಗೆದುಕೊಂಡು ಬರ್ತಾರೆ, ಎಂಪ್ಯಾನಲ್ಮೆಂಟ್ ಮಾಡ್ತಾರೆ. ಇಡೀ ರಾಜ್ಯದಲ್ಲಿ ಕೇವಲ ಹನ್ನೊಂದು ಜನ ಎಸ್ ಟಿ ನಿಗಮದಿಂದ ಬೋರ್ ಹೊಡಿಲಿಕ್ಕೆ ಕೊಟ್ಟಿದ್ದಾರೆ. ಪರ್ ಫೀಟಿಗೆ ನೂರ ಐವತ್ತು ರೂಪಾಯಿಗಿಂತ ಯಾರು ಕಡಿಮೆ ರೇಟಿಗೆ ಹೊಡಿಬಾರ್ದು, ಎರಡ್ನೂರು ರೂಪಾಯಿಗಿಂತ ಯಾರು ಕಡಿಮೆ ರೇಟಿಗೆ ಹೊಡಿಬಾರ್ದು ಅಂತ ಹೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಇದೆ. ನಾವು ಇದನ್ನ ಎಸ್ ಆರ್ ರೇಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಎಂಪ್ಯಾನಲ್ಮೆಂಟ್ ಮಾಡೋದೇ ದೊಡ್ಡ ದಂಧೆ. ಮೊದಲು ಯಾರನ್ನ ಎಂಪ್ಯಾನಲ್ಮೆಂಟ್ ಮಾಡಬೇಕು, ಅದರಲ್ಲೇ ದೊಡ್ಡ ಪ್ರಮಾಣದ ದುಡ್ಡು ಎಕ್ಸ್ಚೇಂಜ್ ಆಕೈತಿ ಮಂತ್ರಿಗಳಿಗೆ ಮತ್ತೆ ಈ ನಿಗಮದ ಅಧ್ಯಕ್ಷರಿಗೆ. ನಮ್ ಕ್ಷೇತ್ರದಲ್ಲಿ zero to three hundred feet S T ನಿಗಮದವರು ಎರಡ್ನೂರ ಏಳು ರೂಪಾಯಿ ಚಾರ್ಜ್ ಮಾಡ್ತಾರೆ. ಈಗ ಹೊರಗೆ ರೈತರು ಎಷ್ಟಕ್ಕೆ ಹೊಡಿತಾರ? ರೈತರ ರೈತರು ನಾವು ಹೋ- ನಾವಾಗೆ ಡೈರೆಕ್ಟ್ಲಿ ಬೋರ್ವೆಲ್ ಕಂಪ್ನಿಗಳಿಗೆ ಹೋಗಿ ಹೊಡ್ಸಾಕ್ ಹೋದ್ರೆ ಎಂಬತ್ತು ರೂಪಾಯಿ ಪರ್ ಫೀಟ್ ಹೊಡಿತಾರೆ. ಇಲ್ಲಿ ನಿಗಮದಲ್ಲಿ ಎಷ್ಟು, ಇನ್ಕ್ಲೂಡಿಂಗ್ ಜಿ ಎಸ್ ಟಿ ಕೂಡಿ ಎರಡ್ನೂರ ಏಳು ರೂಪಾಯಿ. ಇದು ಮುನ್ನೂರು ಫೀಟ್ ದಾಟ್ತಂತಂದ್ರೆ ಎರಡೂವರೆ ನೂರು ರೂಪಾಯಿ ಆಕೈತದ. ಆಮೇಲೆ ಇನ್ನೊಂದು ನ- ಮುನ್ನೂರ ಐವತ್ತು ದಾಟ್ತಂತಂದ್ರೆ ಮತ್ತೆ ಇನ್ನೊಂದು ರೇಟ್. ಈ ರೀತಿ ಎಂಪ್ಯಾನಲ್ಮೆಂಟ್ ಏನ್ ಮಾಡೋದಿದೆ ಅಲ್ಲ, ಇದು root cause of all the problem. ರೈತರಿಗೆ ಗೊತ್ತಾಗುದಿಲ್ಲ ನಾವು ಯಾರ ಕಡೆಯಿಂದ ಬೋರ್ ಹೊಡಿಸ್ಬೇಕಂತ ಹೇಳಿ. ಯಾವ ಬೋರ್ವೆಲ್ ಕಂಪ್ನಿಯವ್ರು ಕಡಿಮೆ ರೇಟ್ ಕೊಡ್ತಾರಂತೆ ರೈತರಿಗೆ ಗೊತ್ತಾಗುದಿಲ್ಲ. ಅದಕ್ಕೆ ಈ ಅಧಿಕಾರಿಗಳು ಯಾಕೆ ಬೇಕು? ಎಂಪ್ಯಾನಲ್ಮೆಂಟ್ ದಂಧೆ ಯಾಕೆ ಆಗ್ಬೇಕು? ಈ ಎಂಪ್ಯಾನಲ್ಮೆಂಟ್ ಏನಾಗ್ತಾ ಇದೆ ಅಲ್ಲ, ಇದನ್ನ ನಿಲ್ಲಿಸುವಂತ ಅವಶ್ಯಕತೆ ಇದೆ. ರೈತರು ಡಿಸೈಡ್ ಮಾಡ್ತಾರೆ, ನಾ ಎಂಬತ್ತು ರೂಪಾಯಿ ಹೊಡ್ಸ್ಕೊಂತೇನೋ, ಹಂಡ್ರೆಡ್ ರುಪೀಸ್ ಹೊಡ್ಸ್ಕೊಂತೇನೋ, ನೂರು ರೂಪಾಯಿ ಹೊಡ್ಸ್ಕೊಂತೇನೋ, ತೊಂಬತ್ತು ರೂಪಾಯಿ ಹೊಡ್ಸ್ಕೊಂತೇನೋ, ರೈತರು ಡಿಸೈಡ್ ಮಾಡ್ತಾರೆ. ಈ ಎಂಪ್ಯಾನಲ್ಮೆಂಟ್ ಮಾಡುವಂತ ಕೆಲಸ ಏನೈತಿ, ಇದೊಂದು ದೊಡ್ಡ ದಂಧೆ. ಇದನ್ನು ಬಂದ್ ಮಾಡುವಂತ ಅವಶ್ಯಕತೆ ಐತಿ. ಮೊಟ್ಟ ಮೊದಲು ಸ್ಟೆಪ್.